ಮದುವೆಯಾಗಿ ಮದುವೆಯಾಗಿ ಮೂರು ದಿನ ಮಾತನಾಡಲಿಲ್ಲ ನಾವು, ಮೂರು ದಿನ ಮಾತನಾಡಲಿಲ್ಲ ನಾವು. ಬಾರೆ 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 ಮನೆಗೆ ಹೋಗಿ ನಾವು ಮಾತನಾಡುವ, ಬಾರೆ ಮನೆಗೆ ಹೋಗಿ ನಾವು ಮನೆಗೆ ಹೋಗಿ ಮಾತನಾಡುವ. ಮದುವೆಯಾಗಿ ಮೂರು ದಿನ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗಿ ನಾವು ಮಾತನಾಡುವ. ಬಾರೆ.
ದೂರ ದೂರ ನಿಂತು ಮಾತಾಡು ಅಂತ ಹೇಳಿದ್ ನಾನು.
ಎಷ್ಟು ದಿವಸ ಆಯ್ತು?
ಎಷ್ಟು ದಿವಸ ಅಲ್ಲ, ದೂರ, ಇಲ್ಲಿ ನನ್ನ ನಡುವೆ ಇರುವಂತಹ ದೂರ ದೂರದಲ್ಲಿ ನಿಂತು ಮಾತಾಡು ಹೇಳಿದ್ದು ನಾನು.
ಓ, ಅಂತರದಲ್ಲಿ ದೂರ ಇರ್ಬೇಕು ಅಂತ ಹೇಳಿದ್ದ.
ಹಾಗೆ ಹೇಳಿದ್ದು ನಾನು.
ಏ, ಎಂತದ್ದೇ ನೀ ಮಾತಾಡುವುದು?
ನನಗೆ ಸಿಟ್ಟು ಬಂದಿದೆ, ನಾನು ಮಾತಾಡುದು.
ನಾನ್ ನಾನು ನಿನ್ನನ್ನು ಮಾತಾಡ್ಬೇಕು ಅಂತ ಅಲ್ಲಿಂದ ಇಲ್ಲಿ ತನಕ ಬಂದ್ರೆ ನೀನ್ ಈಗ ಆಡುವುದಾ?
ನಿಮಗೆ ಈಗ ನೆನಪಾದದ್ದ?
ಮತ್ತೆ ನಿನ್ಗೆ ಎಷ್ಟೊತ್ತಿ ನೆನಪಾಯ್ತು?
ಮೂರು ತಿಂಗಳಾಯ್ತು ಗೊತ್ತಾ? ಮೂರು ತಿಂಗಳು.
ನಾನು ಇದುವರೆಗೆ ಇಲ್ಲಿ ಇಲ್ಲಿಗೆ ಬರ್ಲಿಲ್ಲ.
ಹಾ
ಈ ಸತ್ಯಭಾಮ ಮಂದಿರಕ್ಕೆ ಬರುದಿದ್ರೆ ನನ್ನ ಮಿತ್ರ ಕೃಷ್ಣ ಮಾತ್ರ.
ಹ್ಮ್ ಹ್ಮ್
ಇನ್ನು ಅವನ ಹತ್ರನೇ ಪ್ರಶ್ನೆ ಮಾಡ್ಬೇಕು, ಯಾಕೆ ಹೀಗಾಯ್ತು ಅಂತ.
ಯಾಕೆ?
ಏನಾಯ್ತಾ?
ಏನು ಮೂರು ತಿಂಗಳಾದ್ರೆ ನೀವು ಜೋರ್ ಮಾಡೋದೆಂತಕ್ಕೆ?
ಮೂರ್ ತಿಂಗಳು ಅಂತ ಹೇಳಿದ್ರೆ ನಾನು ಇದ್ದದ್ದು
ನಾನು ಹೇಳಿದ್ ಯಾವ ಮೂರು ತಿಂಗಳು?
ಯಾವುದು?
ನೀವಿಲ್ಲಿಗೆ ಬಾರದೆ ಮೂರು ತಿಂಗಳಾಯ್ತು ಅಂತ ಹೇಳಿದ್ದು ನಾನು.
ಆಗ ನಾ ಎಂತದ್ದು ಅಂತ ನೋಡಿದೆ.
ಹಾಗೆ ಅದೇ ನಿಮಗೆಲ್ಲ ಹಾಗೆ ಯೋಚನೆ ಬರ್ತದೆ. ಹಾ, ನಾನ್ ನಿಮ್ಮ ಹತ್ರ ಮಾತಾಡುದಿಲ್ಲ, ಸಿಟ್ಟು ಬಂದಿದೆ ನನಗೆ, ಮಾತಾಡುದಿಲ್ಲ ನಾನು.
ಹಾ, ನೀ ಮಾತಾಡ್ಬೇಕಂತ ನಾ ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೇನೆ.
ಸಿಟ್ಟು ಬಂದಿದೆ ನನಗೆ, ನಾನು ಮಾತಾಡುವುದಿಲ್ಲ.
ನಿನ್ಗೀಗ ಸಿಟ್ಟು ಕಡಿಮೆ ಆಗ್ಬೇಕು ಅಂತಾದ್ರೆ ಏನ್ ಮಾಡ್ಬೇಕು?
ಸಿಟ್ಟು ಕಡಿಮೆ ಆಗ್ಬೇಕು ಅಂತ ಆದ್ರೆ ನೀವು ನನಗೆ ನಾನು ಹೇಳಿದ ಹಾಗೆ ನೀವು ಕೇಳಬೇಕು.
ಹಾ
ನಾನು ಕೇಳಿದ್ದನ್ನೆಲ್ಲ ನೀವು ಕೊಡಿಸ್ಬೇಕು.
ಹಾ
ನಾನು ನಡೆದ ದಾರಿಯಲ್ಲಿ ನೀವು ನಡಿಬೇಕು.
ಹಾ,
ನಾನು ಕೇಳಿದ್ದಕ್ಕೆ ಇಲ್ಲ ಅಂತ ಹೇಳಬಾರದು.
ಹೌದಾ?
ಹೌದು.
ಅಡ್ಡಿಲ್ಲ.
ಹಾ
ಹೆಂಡತಿ ಆದವಳು ನನ್ನ ಮಾತು ಕೇಳ್ತೀಯಲ್ಲ, ನನ್ನೊಟ್ಟಿಗೆ ನೀ ಮಾತಾಡ್ಕೊಂಡು ನೀನ್ ನನ್ನ ಮನೆಗೆ ಬರ್ತೀಯ ಅಂತ ಆದ್ರೆ ನೀನ್ ನಡೆದ ಹಾಗೆ ನಡಿತೇನೆ, ನೀ ಹೇಳ್ದ ಹಾಗೆ ನಾನು ಕೇಳ್ತೇನೆ.
ಹ್ಮ್ ಹ್ಮ್ ನೀವು ನಾನು ಹೇಳಿದಾಗೆ ಕೇಳ್ತೀರಾ?
ಹೌದೌದು.
ಹಾಗೆಲ್ಲ ಹೇಳಿದರೆ ಆಗ್ಲಿಕ್ಕಿಲ್ಲ.
ಮತ್ತೆ
ಹಾ, ನನಗೆ ಪ್ರಮಾಣ ಮಾಡಿ ಭಾಷೆ ಕೊಟ್ಟು ಹೇಳಬೇಕು.
ಪ್ರಮಾಣ ಎಂತದ್ದು?
ಹಾ ಹಾ, ಭಾಷೆ ಕೊಡು. ಎಂತ ಏನ್ ಮಾಡುದು? ಭಾಷೆ ಕೊಡಬೇಕು ಹೇಳಿದ್ ನಾನು.
ಇದು ಅಭ್ಯಾಸ ಆಗಿ ಹೋಯ್ತು.
ಹಾಗೆಲ್ಲ ಮಾಡುದ್ರೆ ನಾನು ಬರುದಿಲ್ಲ, ನಾನು ಹೊರಟೆ ಬಿಟ್ಟೆ.
ಇಲ್ಲ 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 ಇಲ್ಲ, ಭಾಷೆ ಕೊಡ್ತಾ ಇದ್ದೇನೆ.
ಹಾ ಹಾ ಹಾ,
ನೀ ಹೇಳ್ದ ಹಾಗೆ ನೀನ್ ನಡೆದ ಹಾಗೆ ನಾನು ನಡ್ಕೊಂಡು ಬರ್ತೇನೆ.
ಆಗಲಿ ಅಂತ.
ಆದ್ರೆ ಇಷ್ಟೆಲ್ಲ ಸಿಟ್ಟು ಮಾಡಬಾರ್ದೆ ಹೆಣ್ಣು ಮಕ್ಕಳು.
ಯಾಕೆ? ಹ್ಮ್
ನೀ ಬೇಕು ಎನ್ನುವ ಕಾರಣಕ್ಕಾಗಿ ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೇವೆ.
ಹಾ,
ಈ ಹೆಣ್ಣು ಮಕ್ಕಳಿಗೆ ಆ ಒಂದು ಐದಾರು ಬಂಧನ ಅಂತ ಇರ್ತದಂತೆ.
ಏನದು?
ಒಂದ್ ಆ ಮದ್ವೆ ಆದ್ಮೇಲೆ ಒಂದು ಎರಡು ಬಂಧನ, ಅದಕ್ಕಿಂತ ಮುಂಚೆ ಒಂದು ಮೂರು ಬಂಧನ ಇರ್ತದೆ.
ಹ್ಮ್ ಯಾವ್ದು ಬಂಧನ ಅದು?
ಈ ಹೆಣ್ಣು ಮಕ್ಕಳಿಗೆಲ್ಲ ಮೂಗು ಸುರಿತಾರೆ ಯಾಕೆ ಗೊತ್ತುಂಟಾ?
ಯಾಕೆ?
ಮೂಗಿನ ತುದಿಯಲ್ಲಿ ಸಿಟ್ಟಿರಬಾರದು ಎನ್ನುವ ಕಾರಣಕ್ಕಾಗಿ.
ಹಾ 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 ಹಾ, ಯಾಕೆ?
ಇನ್ನು ಕಿವಿಗೆ ಕಿವಿ ಸುರಿತಾರೆ ಯಾಕೆ? ಬೇರೆಯವ್ರ ಮಾತನ್ನೆಲ್ಲ ಕೇಳಬಾರ್ದು, ಬೇರೆಯವ್ರಿಗೆ ಹೇಳಬಾರ್ದು ಎನ್ನುವ ಕಾರಣಕ್ಕಾಗಿ.
ಆ ಹಾ ಹಾ ಹಾ, ಯಾಕೆ?
ಕೈಗೆ ಬಳೆ ಇಟ್ಕೊಳ್ತಾರೆ ಯಾಕೆ? ಯಾರಿಗೂ ಕೈ ಎತ್ತಿ ಹೊಡಿಬಾರ್ದು ಎನ್ನುವ ಕಾರಣಕ್ಕಾಗಿ.
ಹಾಗೆ.
ಹೌದೌದು, ಮೊದಲು ಗಂಡನಿಗೆ. ಹಾ, ಇನ್ನು ಮದುವೆ ಆದ್ಮೇಲೆ ಎರಡು ಬಂಧನ ಇರ್ತದೆ, ಒಂದು ತಾಳಿ ಮತ್ತೊಂದು ಕಾಲಿನಲ್ಲಿ ಕಾಲುಂಗುರ.
ಆದ್ಮೇಲೆ ಯಾವುದು? ಹಾ, ಯಾಕೆ?
ಯಾಕಾಗಿ ತಾಳಿ ಇರುವುದು?
ಹಾ
ಇದಕ್ಕೊಂದು ಜನ ಇದ್ದಾರೆ, ನೀವು ಸ್ವಲ್ಪ ತಾಳಿ ಎನ್ನುವ ಕಾರಣಕ್ಕಾಗಿ.
ಹ್ಮ್ ಓಹೋ ಹಾಗೆ.
ಇನ್ನು ಕಾಲಿನಲ್ಲಿ ಕಾಲುಂಗುರ ಇರುವುದು ಯಾಕೆ ಗೊತ್ತುಂಟಾ?
ಯಾಕೆ?
ಈ ಮದುವೆ ಆದ್ಮೇಲೆ ಬೇರೆಯವ್ರ ಜೊತೆ ಓಡಿ ಹೋಗ್ಬಾರ್ದು ಎನ್ನುವ ಕಾರಣಕ್ಕಾಗಿ.
ಓಹೋ ಹೋ ಹೋ, ಹಾಗೆ.
ಇಷ್ಟು ಇಷ್ಟು ಬಂಧನದ ಅಡಿಯಲ್ಲಿ ನೀವಿರ್ತೀರ.
ಹಾ, ಹೌದು.
ಹೌದು. ಹೆಣ್ಣಾದಂತ ನೀನು ನಿನ್ ನಿನ್ನ ಯೋಗ್ಯತೆಯನ್ನು ಈ ಪ್ರಪಂಚದಲ್ಲಿ ಹೆಣ್ಣಾಗಿ ಹುಟ್ಟಿದವರಿಗೆ ಎಷ್ಟು ಶ್ರೇಷ್ಠತೆ ಉಂಟು ಗೊತ್ತುಂಟಾ?
ಏನು? ಹಾ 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 ಹಾ.
ಈ ಭೂಮಿ ಯಾವುದು?
ಹೆಣ್ಣು.
ಭೂತಾಯಿ ಹೆಣ್ಣು.
ಹೆಣ್ಣು.
ನೋಡಿದ್ಯಾ ಭೂತಾಯಿಯನ್ನ?
ಭೂತಾಯಿಯನ್ನು ಪ್ರಕೃತಿಯನ್ನು ಹೆಣ್ಣೆಂಬುದಾಗಿ ಸಂಬೋಧಿಸುವುದು.
ಇನ್ನು ಕುಡಿಯುವಂತಹ ನೀರು ಹೆಣ್ಣಲ್ವಾ?
ಹೌದು.
ಅಲ್ವಾ?
ಹಾ.
ಅದಕ್ಕೆ ಬಲ್ಲವರಾಡಿರುವಂತಹ ಮಾತೊಂದುಂಟು, ಸರ್ವ ವಸ್ತ್ರಂ ಇಸ್ತ್ರಿಮಯಂ.
ಹ್ಮ್ ಹ್ಮ್. ಇಸ್ತ್ರಿ.
ಸರ್ವ ವಸ್ತ್ರಂ ಇಸ್ತ್ರಿಮಯಂ.
ಸರ್ವ ಸರ್ವವಸ್ತ್ರಂ ಸ್ತ್ರೀಮಯಂ.
ಹೌದಾ?
ಹಾಗೆ ಹಾಗೆ.
ಹಾಗೆ ಹಾಗೆ ಸರ್ವವೂ ಸ್ತ್ರೀಮಯವಾಗಿದೆ.
ಹಾ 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 ಹಾ.
ಅಂತೂ ನಾವಿಬ್ರು ಒಟ್ಟಾಗಿದ್ದೇವೆ. ಆದ್ರೆ ಒಂದು ಅನುಮಾನ ಕಾಡ್ತಾ ಉಂಟು, ಒಂದು ನನ್ನ ಸಮಸ್ಯೆಯನ್ನು ಬಗೆಹರಿಸಬೇಕು.
ಏನದು? ಏನ್ ಹೇಳಿ?
ಈಗ ನಾವು ಎಷ್ಟು ದಿವಸ ಇರ್ತೇವೆ ಎನ್ನುವುದು ಮುಖ್ಯ ಅಲ್ಲ.
ಹ್ಮ್. ಹಾ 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 ಹಾ.
ಒಂದು ವೇಳೆ ನಾನು ಸತ್ತೇ ಹೌದು,
ಅಯ್ಯೋ, ಅಂತ ಮಾತೆಲ್ಲ ಆಡಬೇಡಿ. ನನ್ನ ಗಂಡ ಇದ್ದೀರಿ ನೀವು, ನನ್ನ ಪ್ರಾಣ ನೀವು, ಹಾಗೆಲ್ಲ ಮಾತಾಡಬೇಡಿ.
ಇಲ್ಲ ಇಲ್ಲ ಸತ್ತ ಮೇಲೆ ಮಾತಾಡ್ಲಿಕ್ಕೆ ಆಗುದಿಲ್ಲ, ಈಗಲೇ ಮಾತಾಡು.
ಅಲ್ಲ, ಈಗಲೂ ಆ ಮಾತನ್ನು ಹೇಳುವುದು ಬೇಡ ಅಂತ ನಾನು ಹೇಳುವುದು.
ಹೌದಾ? ಅಲ್ಲ, ಹೇಳಿದ್ದು ನಾನು.
ಹಾ. ಹ್ಮ್.
ಲಲಾಟ ಲಿಖಿತ ರೇಖಾಂ ಪರಿಮಾಷ್ಟಂ ನ ಶಕ್ಯತೆ ಅಲ್ವಾ?
ಹಾ, ಹೌದು.
ವಿಧಿ ಬರಹದ ಬರಹವನ್ನು ಸ್ವತಃ ವಿಧಿಯಿಂದಲೇ ತಪ್ಪಿಸ್ಲಿಕ್ಕಾಗುವುದಿಲ್ಲ.
ಹಾ
ವಾತಾಂ ತತಾಂ ತತಾಂ ದೇಹಿ ನತಾಂ.
ಹಾ ಹಾ
ಅರ್ಥ ಕೇಳಲಿಕ್ಕೆ ಹೋಗ್ಬೇಡ, ಮತ್ತೆ ಅದು ಎಂಥದಂತೂ ನನಗೂ ಗೊತ್ತಿಲ್ಲ ಇದುವರೆಗೆ. ಹಾ, ಅದಕ್ಕಾಗಿ ನಿನ್ನಲ್ಲಿ ಹೇಳ್ತಾ ಇದ್ದೇನೆ, ಹುಟ್ಟಿರುವಂತಹ ಪ್ರತಿಯೊಂದು ಜೀವಿ ಒಂದಲ್ಲ ಒಂದು ದಿವಸ ಸಾಯುವುದೇ.
ಹಾ ಹಾ ಹಾ
ಅದೇ ರೀತಿಯಲ್ಲಿ ನಾನು ಎಲ್ಲಿಯಾದ್ರೂ ಸತ್ತೇ ಹೌದು ಅಂತ ಆದ್ರೆ ನೀನೇನ್ ಮಾಡ್ತೀಯೇ?
ಹಾ. ಹಾಗೊಂದು ಆಗುವುದು ಬೇಡ.
ಇಲ್ಲ, ಆಗುದಿಲ್ಲ.
ಹಾಗೇನಾರು ಆಯ್ತು ಅಂತಾದ್ರೆ ನಾನೇನ್ ಮಾಡುದು? ನನ್ನ ತಂಗಿ ಮನೇಲಿ ಎಲ್ಲ ಎಲ್ಲೋ ಇರ್ತೇನೆ ಅಷ್ಟೇ, ನಾನೇನು ಮಾಡ್ಲಿಕ್ಕೆ ಆಗುವುದಿಲ್ಲ. ಹಾ.
ನಾನು ಸತ್ತೇ ಹೌದು ಅಂತ ಆದ್ರೆ ನೀ ಅನಾಥೆ ಆಗುದಿಲ್ಲ.
ಹ್ಮ್. ಹಾ ಹಾ ಹಾ.
ನಿನ್ನ ಕುಟುಂಬದವರಂತ ಇದ್ದಾರೆ, ಅವರು ನಿನ್ನನ್ನು ಸಾಕುತ್ತಾರೆ, ಪಾಲನೆ ಪಲಿ ಪರಿಪಾಲಿಸ್ತಾರೆ.
ಹ್ಮ್ ಹ್ಮ್.
ಬಹಳ ಸಂತೋಷವಾಯ್ತು. ನಿನ್ನ ತಂಗಿ ಜೊತೆಯಲ್ಲಿ ನೀ ಸಂತೋಷದಲ್ಲಿರು, ನಾನಿಲ್ಲ ಅಂತಾದ್ರೆ ಆಯ್ತಾ?
ಅಲ್ಲ, ಹಾಗಲ್ಲ, ನನಗೂ ಒಂದು ಪ್ರಶ್ನೆ ಬಂತಲ್ಲ, ಹಾಗೆ ಏನಾರು ಆಗಿ ನಾನು ಸತ್ತೋದೆ ಅಂತ ಆದ್ರೆ ನೀವೇನ್ ಮಾಡ್ತೀರಿ?
ಹ್ಮ್ ಹ್ಮ್ ಹ. ಅಯ್ಯೋ ಸತಿ ಸತಿ ಸತಿ,
ಅಯ್ಯೋ ಅಯ್ಯೋ, ನೀವು ಅಷ್ಟೆಲ್ಲ ದುಃಖ ಮಾಡ ಅಷ್ಟೆಲ್ಲ ದುಃಖ ಮಾಡೋದು ಬೇಡ, ನಾ ಹೇಳಿದ್ದು ಉದಾಹರಣೆಗೆ.
ಇಲ್ಲ, ನಾ ದುಃಖ ಮಾಡುವುದಿಲ್ಲ.
ಹಾ ಹಾ.
ಅತ್ತವರಿಗಾಗಿ ಸತ್ತರೆ ಸತ್ತವರು ಅಳುವರೆ,
ಓ,
ಅತ್ತವರಿಗಾಗಿ ಸತ್ತರೆ ಸತ್ತರು ಅಳುವರೆ.
ಆಗುವುದಿಲ್ಲ, ಎರಡೂ ಆಗುದಿಲ್ಲ.
ಎರಡು ಆಗುದಿಲ್ಲ, ಆಚೆ ಆಚೆ ಆಯ್ತಾ?
ಆಚೆ ಈಚೆ ಆಯ್ತು.
ಹಾ, ಸತ್ತವರಿಗಾಗಿ ಅತ್ತರೆ ಅತ್ತವರು ಸತ್ತರೆ.
ಯಾವ್ದು ಸಮ ನಿಮ್ಗೆ ಬರಲಿ.
ಸಾಯಲಿ, ಅದು ಬೇಡ.
ಹಾ.
ಅಂದ್ರೆ ಈಗ ಸತ್ತವರಿಗೋಸ್ಕರ ನಾವು ಅಳ್ತಾ ಕೂತದ್ದೇ ಹೌದು ಅಂತಾದ್ರೆ ಮತ್ತವ್ರು ಬಂದು ನಮಗೆ ಇದು ನಮ್ಮ ಸಮಾಧಾನ ಹೇಳಿಕ್ ಬರ್ತಾರ?
ಹ್ಮ್. ಹಾ ಹಾ.
ಖಂಡಿತವಾಗಿ ಇಲ್ವೇ ಇಲ್ಲ. ನಮ್ಮ ಮೊನ್ನೆ ಒಂದ್ ದಿವಸ ಒಂದು ಪ್ರಕರಣ ಆಯ್ತಲ್ಲ, ಆ ನನ್ನ ಮಿತ್ರ ಕೇಳಿದ, ನಿನ್ನ ಮಿತ್ರ ಸತ್ತಿದ್ದಾರೆ ಮರ ನೋಡ್ಲಿಕ್ಕೆ ಹೋಗಿದ್ದಿ ಅಂತ ಕೇಳಿದ.
ಏನಾಯ್ತು? ಹ್ಮ್. ಹಾ.
ಅದಕ್ಕೆ ನಾ ಪಕ್ಕನೆ ಹೇಳಿದೆ, ನಾನ್ ನೋಡ್ಲಿಕ್ಕೆ ಹೋಗುದಿಲ್ಲ.
ಏನು? ಹಾ ಹಾ
ಯಾಕೆ? ನಾವು ಸತ್ತು ಸತ್ತಿದ್ದಾನೆ ಎನ್ನುವ ಕಾರಣಕ್ಕಾಗಿ ಅವನನ್ನು ನೋಡ್ಲಿಕ್ಕೆ ಹೋದ್ರೆ ನಾನು ಸತ್ತಾಗ ಅವನು ಬಂದು ಕಾಣ್ಲಿಕ್ಕೆ ಬರ್ತಾನ ಅಲ್ವಾ?
ಹಾ. ಅಯ್ಯೋ, ಅದು ಹೇಗಾಗ್ತದೆ?
ಹಾ, ಹಾಗೆ ಈಗ ನೀನ್ ಸ ಒಂದ್ ವೇಳೆ ನಾನ್ ಸತ್ತದ್ದೇ ಹೌದು ಅಂತಾದ್ರೆ ನಿನ್ನ ತಂಗಿ
ಹಾ, ನೀ ನಾನ್ ನನ್ನ ತಂಗಿ ಮನೇಲಿ ಇರ್ತೀನಿ, ನೀವೇನ್ ಮಾಡ್ತೀರಿ?
ನಿನಗೆ ಮಾತೇ ಬರ್ತಾ ಇಲ್ಲ.
ಅಯ್ಯೋ, ಬಂದಷ್ಟು ಮಾತಾಡಿ ಹೇಳಿ.
ಅಯ್ಯ ಬಾಯ್, ಚಂದ ಹೇಳ್ತೀನಿ. ಹಾಗೆಲ್ಲ ಈ ರೀತಿಯಾಗಿ ನೀವೊಂದು ವೇಳೆ ಸತ್ತೇ ಹೌದು ಅಂತಾದ್ರೆ ನಾನೇನ್ ಮಾಡುವುದು?
ಹಾ, ಏನ್ ಮಾಡ್ತೀರಿ?
ನನಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಅನಾಥನಾಗಿದ್ದೇನೆ. ನೀನಿಲ್ಲ ಎನ್ನುವ ಕಾರಣಕ್ಕಾಗಿ ನಾ ಅನಾಥನಾಗುವುದಿಲ್ಲ. ನಿನ್ನ ತಂಗಿ ಇದ್ದಾಳಲ್ಲ.
ಅಯ್ಯೋ ದೇವರೇ, ಅಯ್ಯೋ ದೇವರೇ, ಅಯ್ಯೋ ನಾನೇನು ಮಾಡಲಿ? ನನ್ನ ತಂಗಿ ಒಟ್ಟಿಗಿರ್ತಾರಂತೆ ಇವರು. ಅಯ್ಯೋ ನಾನೇನು ಮಾಡಲಿ? ನನ್ನ ವಿಧಿ. ನೀವು
ನೀ ಅಳುದಾಯ್ತು,
ನನ್ನ ತಂಗಿ ಒಟ್ಟಿಗೆ ಇರುದು, ನಾನು ನನ್ನ ತಂಗಿ ಒಟ್ಟಿಗೆ ಇರ್ತೀನಿ ಅಂದ್ರೆ ನೀವು ನನ್ನ ತಂಗಿ ಒಟ್ಟಿಗೆ ಇರ್ಲಿಕ್ಕೆ ಆಗ್ತದ? ನೀವು ಹೇಳಿ. ಅಯ್ಯೋ ಯಾಕೆ?
ನೀನು ಅತ್ತಾಗಿಲ್ಲ. ಯಾವುದೋ ಒಂದು ಮಹಾನಗರದಲ್ಲಿ ನಿನ್ನ ಚೀಲ ಯಾರೋ ಕೊತ್ಕೊಂಡು ಹೋದಾಗ ಬೊಬ್ಬೆ ಹಾಕ್ತೀಯಲ್ಲ, ಆ ತರ ಬೊಬ್ಬೆ ಹಾಕಿದಾಗ ಉಂಟು.
ಅದಕ್ಕಿಂತನೂ ಬಹಳ ದುಃಖ ಆಗಿದೆ ನನಗೀಗ.
ತುಕ್ಕೋಗಿ ಅಲ್ಲಿ ಅಂತ ಮೆತ್ತದ್ದೇನಾಯ್ತು ಹಾಗಾದ್ರೆ?
ಹೌದು, ನನಗೆ ಬಹಳ ದುಃಖ ಬರ್ತದೆ, ದುಃಖ ಆಗಿದೆ ಎಲ್ಲ ಒಟ್ಟಿಗೆ ಬಂತು. ಅಲ್ಲ, ಮತ್ತೆ ನೀವು ನನ್ನ ತಂಗಿ ಒಟ್ಟಿಗೆ ಇರ್ಲಿಕ್ಕೆ ಆಗ್ತದಾ? ನಾನ್ ನನ್ನ ತಂಗಿ ಒಟ್ಟಿಗೆ ಇರ್ತೇನೆ ಅಂತಂದ್ರೆ ನೀವು ನನ್ನ ತಂಗಿ ಒಟ್ಟಿಗೆ ಇರ್ಲಿಕ್ಕೆ ಆಗ್ತದಾ?
ಅಲ್ಲ ಅಲ್ಲ, ನೀನ್ ನಿನ್ ತಂಗಿ ಜೊತೆ ಇರ್ಬೋದು, ನಾನ್ ನಿನ್ ತಂಗಿ ಜೊತೆ ಇರಬಾರ್ದ?
ಹಾ, ಅದ್ ಹೇಗಾಗ್ತದೆ? ಅಯ್ಯೋ ದೇವರೇ, ಮತ್ತದನ್ನೇ ಹೇಳ್ತಾರಲ್ಲ.
ಅಲ್ಲ, ನಿನ್ನ ತಂಗಿ ಬಗ್ಗೆ ನಿನಗೆ ವಿಶ್ವಾಸ ಇಲ್ಲ ಅಂತ ಹೇಳಿದ್ರೆ ನಾನೇನ್ ಮಾಡ್ಲಿಕ್ಕೆ ಆಗುವುದಿಲ್ಲ.
ಅಲ್ಲ, ಹಾಗಾಗುದಿಲ್ಲ.
ಹಾ,
ನನ್ನ ತಂಗಿಯ ಬಗ್ಗೆ ವಿಶ್ವಾಸ ಉಂಟು, ಆದ್ರೆ ನಿಮ್ಮ ಬಗ್ಗೆ ವಿಶ್ವಾಸ ಖಂಡಿತವಾಗಿಯೂ ಇಲ್ಲ.
ನೀನ್ ಆಗ ಎಂತ ಹೇಳಿದೆ?
ಹಾ,
ನಾ ಹೇಳ್ದಾಗೆ ಕೇಳಬೇಕು, ನಾನ್ ನಡೆದ ಹಾಗೆ ನಡಿಬೇಕು.
ಹ್ಮ್ ಹ್ಮ್
ನೀನ್ ನಡೆದ ಹಾಗೆ ನಾನ್ ನಡೆದ್ನಪ್ಪ.
ಹಾಗೆ ಎಲ್ಲ ವಿಷಯ ಬೇರೆಲ್ಲ ವಿಷಯದಲ್ಲೂ ಹೇಳಿದ್ದು ಹೌದು, ಈ ವಿಷಯದಲ್ಲಿ ಹೌದಾ?
ಇಲ್ಲೇ ನಾ ವಿನೋದಕ್ಕೆ ಇಷ್ಟೇ ಹೇಳಿದಷ್ಟೇ.
ಹಾ, ವಿನೋದಕ್ಕೆ.
ನಾನ್ ಸಾಯುವುದುಂಟ?
ಹಾ
ನಾ ಸಾಯ್ಬೇಕು ಅಂತ ಆದ್ರೆ ಎಷ್ಟು ಜನ ತಕೊಂಡು ಹೋಗ್ಲಿಕ್ಕೆಲ್ಲ ಉಂಟು.
ಅಲ್ವಾ, ಖಂಡಿತವಾಗಿ.
ಹೌದೌದು ಹೌದೌದು.
ಹಾ, ಹ್ಮ್ ಹ್ಮ್ ಹಾ, ಎಂತ ಹೋಗುವ ಅಂದ್ರೆ ವಿಶ್ವಾಸದಿಂದ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಆದ್ರೆ ಹೇಗೆ ಹೋಗುದು?
ಅಂತೂ ನಮ್ಮಿಬ್ಬರು ಮನಸ್ಸು ಒಂದಾಯಿತು. ಇನ್ಯಾವತ್ತು ಜಗಳ ಮಾಡ್ಕೊಳ್ಬೇಡ. ಹಾ ಹೋಗು. ಹಾ, ಎಂತ ಎತ್ಕೊಂಡು ಹೋಗ್ಬೇಕು?
ಬನ್ನಿ ಹೀಗೆ.
ಸೈ.